I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಮಸ್ಕಾರ, ನನ್ನ ಹೆಸರು ಶೈಲಜಾ ಎಂ.ವಿ. ನಾನು ಕೃಷಿ ಮಾರಾಟ ಇಲಾಖೆಯಲ್ಲಿ ಜಂಟಿ ನಿರ್ದೇಶಕಿಯಾಗಿದ್ದು, ಪ್ರಸ್ತುತ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಲಬುರಗಿಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಈ ಮಾಲಿಕೆಯಲ್ಲಿ ಒಗ್ಗಟ್ಟಿನಿಂದ ಇರುವುದು ಅತಿ ಮಹತ್ವದ್ದಾಗಿದೆ ಎಂಬ ಅಂಕಣವನ್ನು ವಾಚಿಸಲಿದ್ದೇನೆ. 23ನೇ ಸೆಪ್ಟೆಂಬರ್ 1944ರಂದು ಮದರಾಸಿನ ಕೊನ್ನೆಮರ ಹೋಟೆಲಿನಲ್ಲಿ ಸಂಡೇ ಅಬ್ಸರ್ವರ್ಸ್ ಪತ್ರಿಕೆಯ ಸಂಪಾದಕರಾದ ಮಿಸ್ಟರ್ ಬಿ ಬಾಲಸುಬ್ರಹ್ಮಣ್ಯ ಅವರು ಕೊಟ್ಟ ಔತಣಕೂಟದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಭಾಷಣವನ್ನು ಮಾಡಿದರು. ನಾನು ಅಧ್ಯಯನ ಮಾಡಿರುವಷ್ಟರ ಮಟ್ಟಿಗೆ ಬ್ರಾಹ್ಮಣೇತರ ಪಕ್ಷದ ಉಗಮ ಭಾರತದ ಚರಿತ್ರೆಯಲ್ಲಿನ ಒಂದು ವಿದ್ಯಮಾನವಾಗಿದೆ. ಬ್ರಾಹ್ಮಣೇತರ ಎಂಬ ಪದ ಸೂಚಿಸಿದ ಜಾತೀಯತೆಯ ಮುಖ ಬ್ರಾಹ್ಮಣೇತರ ಪಕ್ಷದ ಮೂಲಾಧಾರವಲ್ಲವೆಂದು ಅನೇಕರಿಗೆ ಗ್ರಹಿಸಿಕೊಳ್ಳಲಾಗಲಿಲ್ಲ. ಬ್ರಾಹ್ಮಣೇತರ ಪಕ್ಷವನ್ನು ಯಾರೇ ನಡೆಸಲಿ, ಅವರು ಒಂದು ತುದಿಯಲ್ಲಿ ಬ್ರಾಹ್ಮಣರು, ಇನ್ನೊಂದು ತುದಿಯಲ್ಲಿ ಅಸ್ಪೃಶ್ಯರು, ಇವರುಗಳು ಅವರುಗಳ ನಡುವೆ ಇರುವ ಮಧ್ಯವರ್ತಿ ವರ್ಗದವರು. ಪ್ರಜಾಪ್ರಭುತ್ವ ಪಕ್ಷವಲ್ಲದಿದ್ದರೆ ಅದು ಏನೇನೂ ಅಲ್ಲ. ಆದುದರಿಂದ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದ್ದವರೆಲ್ಲರಿಗೂ ಆ ಪಕ್ಷದ ಭವಿಷ್ಯ ಮತ್ತು ಅದರ ಹಿತಾಸಕ್ತಿಗಳ ಬಗ್ಗೆ ಆಳವಾದ ಆಕಾಂಕ್ಷೆಯಿತ್ತು. ದೇಶದ ಚರಿತ್ರೆಯಲ್ಲಿ ಬ್ರಾಹ್ಮಣೇತರ ವಿದ್ಯಮಾನವೇ ಆಗಿತ್ತು. ಅದರ ಪತನವೂ ಸಹ ಅತ್ಯಂತ ದುಃಖದಿಂದ ನೆನಪಿಸಿಕೊಳ್ಳಬೇಕಾದ ಘಟನೆಯಾಗಿತ್ತು. ಆ ಪಕ್ಷ 1937ರ ಚುನಾವಣೆಯಲ್ಲಿ ನೆಲಕಚ್ಚಿದ್ದು ಏಕೆ ಎಂಬುದನ್ನು ಆ ಪಕ್ಷದ ನಾಯಕರುಗಳು ತಮ್ಮನ್ನು ತಾವೇ ಕೇಳಿಕೊಳ್ಳಬೇಕಾಗಿದೆ. ಏನೇ ಆದರೂ ಮದರಾಸಿನಲ್ಲಿ ಪೂರಾ 24 ವರ್ಷಗಳ ಕಾಲ ಬ್ರಾಹ್ಮಣೇತರ ಪಕ್ಷದ ಆಳ್ವಿಕೆ ಇತ್ತು.
ಇಷ್ಟು ದೀರ್ಘಕಾಲ ಅಧಿಕಾರದಲ್ಲಿದ್ದ ಪಕ್ಷ ಹಂಚಿಕಡ್ಡಿಯ ಮನೆಯಂತೆ ಕುಸಿದು ಬಿದ್ದುದಕ್ಕೆ ಪಕ್ಷದಲ್ಲಿ ಸಂಭವಿಸಿದ ತಪ್ಪಾದರೂ ಏನು? ಬ್ರಾಹ್ಮಣೇತರರದ್ದೇ ಅತಿದೊಡ್ಡ ಬಹುಮತವಿದ್ದ ಈ ಪಕ್ಷ ಅಷ್ಟು ಜನವಿರೋಧಿಯಾಗಲು ಅದು ಮಾಡಿದ್ದಾದರೂ ಏನು? ಈ ರೀತಿ ಪಕ್ಷ ನೆಲಕಚ್ಚಿದ್ದಕ್ಕೆ ಎರಡು ಘಟನೆಗಳು ಕಾರಣ ಎಂದು ನನ್ನ ಅಭಿಪ್ರಾಯ. ಮೊದಲನೆಯದಾಗಿ, ಬ್ರಾಹ್ಮಣ ಪಂಗಡದವರೊಂದಿಗಿದ್ದ ಭಿನ್ನಾಭಿಪ್ರಾಯಗಳು ಏನೆಂದು ಅರ್ಥ ಮಾಡಿಕೊಳ್ಳಲು ಅವರಿಗೆ ಸಾಧ್ಯವಾಗಲಿಲ್ಲ. ಅವರು ಅತಿ ಕಟುವಾಗಿ ಟೀಕಿಸುವುದರಲ್ಲಿ ತೊಡಗಿದ್ದರೂ ಅವರಲ್ಲಿ ಯಾರೊಬ್ಬರಿಗಾದರೂ ಬ್ರಾಹ್ಮಣರೊಂದಿಗೆ ಅವರ ಭಿನ್ನಾಭಿಪ್ರಾಯವೇನೆಂದು ಗೊತ್ತಿತ್ತೇ? ಅವರಲ್ಲೇ ಇದ್ದ ಬ್ರಾಹ್ಮಣತ್ವ ಎಷ್ಟು? ಅವರು ನವಾಬರೇ ಆಗಿದ್ದು ತಮ್ಮನ್ನು ತಾವೇ ಎರಡನೇ ದರ್ಜೆ ಬ್ರಾಹ್ಮಣರು ಎಂದು ಕರೆದುಕೊಳ್ಳುತ್ತಿದ್ದರು. ಬ್ರಾಹ್ಮಣತ್ವವನ್ನು ದೂರ ಮಾಡುವ ಬದಲು, ಬಿಟ್ಟು ಬಿಡುವ ಬದಲು ಅವರು ಅದರ ಚೇತನಕ್ಕೆ ಅಂಟಿಕೊಂಡಿದ್ದರು. ಅವರಿಗೆ ಅದು ತಲುಪಲೇಬೇಕಾದ ಒಂದು ಆದರ್ಶವಾಗಿತ್ತು. ಬ್ರಾಹ್ಮಣರ ಮೇಲಿನ ಅವರ ಕೋಪಕ್ಕೆ ಕಾರಣ ಬ್ರಾಹ್ಮಣರು ಅವರಿಗೆ ಎರಡನೇ ದರ್ಜೆಯನ್ನು ಮಾತ್ರ ಕೊಟ್ಟಿದ್ದರು. ಯಾವುದೇ ಒಂದು ಪಕ್ಷದ ಅನುಯಾಯಿಗಳಿಗೆ ತಾವು ಇರುವ ಪಕ್ಷಕ್ಕೂ ತಾವು ವಿರೋಧಿಸುವ ಪಕ್ಷಕ್ಕೂ ನಡುವೆ ಇರುವ ಸೈದ್ಧಾಂತಿಕ ವ್ಯತ್ಯಾಸಗಳೇನು ಎಂದು ಗೊತ್ತಿಲ್ಲದಿದ್ದರೆ ಆ ಪಕ್ಷ ಬೇರೂರುವುದಾದರೂ ಹೇಗೆ? ಆದ ಕಾರಣ ಬ್ರಾಹ್ಮಣ ಪಂಗಡಗಳಿಗೂ ಬ್ರಾಹ್ಮಣೇತರ ಪಂಗಡಗಳಿಗೂ ನಡುವೆ ಇರುವ ಸೈದ್ಧಾಂತಿಕ ವ್ಯತ್ಯಾಸಗಳೇನೆಂದು ಸ್ಪಷ್ಟವಾಗಿ ವಿಶದೀಕರಿಸಲು ವಿಫಲರಾದುದೇ ಆ ಪಕ್ಷದ ಅವನತಿಗೆ ಕಾರಣವಾಯಿತು. ಆ ಪಕ್ಷದ ಅವನತಿಗೆ ಎರಡನೇ ಮುಖ್ಯ ಕಾರಣವೆಂದರೆ ಅದಕ್ಕೆ ತೀರಾ ಕಿರಿದಾದ ರಾಜಕೀಯ ಕಾರ್ಯಕ್ರಮವಿತ್ತು. ಆ ಪಕ್ಷದ ವಿರೋಧಿಗಳು ಅವರನ್ನು ಕೆಲಸಕ್ಕಾಗಿ ಬೇಟೆಯಾಡುವ ಪಕ್ಷದವರೆಂದು ಹೆಸರಿಸಿದ್ದರು. ಹಿಂದೂ ಪತ್ರಿಕೆ ಈ ಪದವನ್ನು ಅನೇಕ ಬಾರಿ ಪ್ರಯೋಗಿಸಿತ್ತು. ಈ ಟೀಕೆಗೆ ನಾನು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುವುದಿಲ್ಲ. ಏಕೆಂದರೆ ನಾವು ಕೆಲಸವನ್ನು ಹುಡುಕಿಕೊಂಡು ಹೋಗುವವರಾದರೆ ಅತ್ತ ಕಡೆಯವರೂ ಸಹ ನಮಗಿಂತ ಕಮ್ಮಿಯೇನೂ ಅಲ್ಲ. ಬ್ರಾಹ್ಮಣೇತರ ಪಕ್ಷದ ರಾಜಕೀಯ ಕಾರ್ಯಕ್ರಮದಲ್ಲಿನ ಒಂದು ಹುಳುಕು ಏನೆಂದರೆ, ಆ ಪಕ್ಷ ತಮ್ಮವರಿಗಾಗಿ ಒಂದಿಷ್ಟು ಗೊತ್ತಾದ ಸಂಖ್ಯೆಯಲ್ಲಿ ಕೆಲಸಗಳನ್ನು ಗಿಟ್ಟಿಸಿಕೊಳ್ಳುವುದನ್ನು ತನ್ನ ಮುಖ್ಯವಾದ ಆಸಕ್ತಿಯನ್ನಾಗಿ ಮಾಡಿಕೊಂಡಿತ್ತು. ಅದು ಪರಿಪೂರ್ಣವಾಗಿ ಕ್ರಮಬದ್ಧವಾಗಿಯೇ ಇತ್ತು. ಆದರೆ ಆ ಬ್ರಾಹ್ಮಣೇತರ ಯುವಕರು ಅವರಿಗಾಗಿ ಯಾರು ಲೋಕಸೇವೆಗಳಲ್ಲಿ ಕೆಲಸಗಳನ್ನು ಪಡೆದುಕೊಳ್ಳಲು ಹೊಡೆದಾಡಿದರೋ ಆ ಯುವಕರು ತಮ್ಮ ಕೆಲಸಗಳಿಂದ ಸಂಬಳಗಳು ಸಿಕ್ಕಿದ ಮೇಲೆ ಆ ಪಕ್ಷವನ್ನೇನಾದರೂ ನೆನಪಿಸಿಕೊಂಡರೆ, ಪಕ್ಷ ಅಧಿಕಾರದಲ್ಲಿದ್ದ 30 ವರ್ಷಗಳ ಅವಧಿಯಲ್ಲಿ ಹಳ್ಳಿಗಳಲ್ಲಿ ವಾಸಿಸುತ್ತಿದ್ದ 90% ಬ್ರಾಹ್ಮಣೇತರರನ್ನು ಮರೆತೇ ಬಿಟ್ಟರು.
ಆ ಗ್ರಾಮವಾಸಿಗಳೋ ಪಾಪ ಬಡತನದ ಜೀವನವನ್ನು ಮಾಡುತ್ತಾ ಸಾಲಗಾರರ ಮುಷ್ಟಿಯೊಳಗೆ ಸಿಕ್ಕಿಹಾಕಿಕೊಳ್ಳುತ್ತಿದ್ದರು. ಈ ಅವಧಿಯೊಳಗೆ ಅಧಿನಿಯಮಗೊಳಿಸಲ್ಪಟ್ಟ ಶಾಸನಗಳನ್ನು ನಾನು ಪರೀಕ್ಷಿಸಿದ್ದೇನೆ. ಭೂ ಸುಧಾರಣೆಯ ಒಂದೇ ಒಂದು ಕ್ರಮವನ್ನು ಬಿಟ್ಟರೆ ಬ್ರಾಹ್ಮಣೇತರ ಪಕ್ಷ ಗೇಣಿದಾರರ ಬಗ್ಗೆಯಾಗಲಿ ರೈತಾಪಿ ಜನಗಳ ಬಗ್ಗೆಯಾಗಲಿ ತಲೆಯನ್ನು ಕೆಡಿಸಿಕೊಳ್ಳಲೇ ಇಲ್ಲ. ಆಗಲೇ ಕಾಂಗ್ರೆಸ್ನವರು ಅವರ ಬಟ್ಟೆಗಳನ್ನು ಸದ್ದಿಲ್ಲದೆ ಎಗರಿಸಿಬಿಟ್ಟರು. ಘಟನಾವಳಿಗಳು ಬದಲಾಗಿದ್ದುದಕ್ಕಾಗಿ ನನಗೆ ಬಹಳ ನೋವಾಯಿತು. ಅವರಿಗೆ ನಾನು ಮನದಟ್ಟು ಮಾಡಿಕೊಳ್ಳಲು ಬಯಸುವುದೇನೆಂದರೆ, ಅವರನ್ನು ಕಾಪಾಡಬಲ್ಲದು ಒಂದು ಪಕ್ಷ ಮಾತ್ರ. ಒಂದು ಪಕ್ಷಕ್ಕೆ ಒಬ್ಬ ಒಳ್ಳೆಯ ನಾಯಕ ಬೇಕು, ಒಂದು ಪಕ್ಷಕ್ಕೆ ಒಳ್ಳೆಯ ಸಂಘಟನೆ ಬೇಕು, ಒಂದು ಪಕ್ಷಕ್ಕೆ ಒಂದು ರಾಜಕೀಯ ವೇದಿಕೆ ಬೇಕು. ಆದರೆ ನಾಯಕರುಗಳ ಬಗ್ಗೆ ಕಟು ಟೀಕೆ ಮಾಡುವುದು ಬೇಡ. ನಾವು ಕಾಂಗ್ರೆಸ್ನತ್ತ ನೋಡೋಣ. ಬೇರೆ ಯಾವುದೇ ದೇಶದಲ್ಲಿ ಮಹಾತ್ಮ ಗಾಂಧಿಯವರನ್ನು ಯಾರಾದರೂ ನಾಯಕನೆಂದು ಒಪ್ಪಿಕೊಳ್ಳುತ್ತಿದ್ದರೆ? ಅವರೊಬ್ಬರು ದೂರದೃಷ್ಟಿಯಿಲ್ಲದ, ತಿಳುವಳಿಕೆ ಇಲ್ಲದ, ಒಂದೇ ತೀರ್ಮಾನಕ್ಕೆ ಬರಲಾಗದ ಮನುಷ್ಯ. ಸಾರ್ವಜನಿಕ ಜೀವನದುದ್ದಕ್ಕೂ ಅವರು ಸೋಲನ್ನೇ ಕಂಡಿದ್ದರು. ಭಾರತ ಇನ್ನೇನು ಜಯಗಳಿಸುವುದರಲ್ಲಿ ಇದ್ದಾಗ ಗಾಂಧೀಜಿಯವರು ಏನನ್ನಾದರೂ ಒಳ್ಳೆಯದನ್ನು ತಂದಿದ್ದ ಯಾವುದೇ ಮುಖ್ಯವಾದ ಸಂದರ್ಭ ಇರಲಿಲ್ಲ. ಜಿನ್ನಾರವರು 2-3 ವರ್ಷಗಳ ಕೆಳಗೆ ಪಾಕಿಸ್ತಾನದ ವಿಷಯ ಎತ್ತಿದಾಗ ಗಾಂಧಿ ಅದನ್ನು ಪಾಪವೆಂದು ಹೆಸರಿಸಿದರು. ಅದಕ್ಕೆ ಕಿವಿಗೊಡಲೇ ಇಲ್ಲ. ಕಟ್ಟ ಕಡೆಗೆ ತಾನೇ ಸೃಷ್ಟಿಸಿದ ಭೂತ ಗಾಂಧಿಯವರನ್ನು ಬೆದರಿಸಿತು. ಅವರೀಗ ಲಾಗ ಹಾಕಿ ಅದರೊಂದಿಗೆ ಸೆಣಸುತ್ತಿದ್ದರು. ಕಾಂಗ್ರೆಸ್ ಪಕ್ಷ ತನ್ನ ನಾಯಕನನ್ನು ವಿಚಾರಣೆಗೆ ಗುರಿಪಡಿಸದೆ ಇದ್ದ ಕಾರಣಕ್ಕೆ ಗಾಂಧಿಯವರು ಈ ದೇಶದ ನಾಯಕರಾಗಿಯೇ ಮುಂದುವರೆದರು. ನಾವೀಗ ಜಿನ್ನಾರವರ ಪ್ರಕರಣವನ್ನು ತೆಗೆದುಕೊಳ್ಳೋಣ. ಅವರೊಬ್ಬರು ಸರ್ವಾಧಿಕಾರಿ ನಾಯಕರಾಗಿದ್ದರು. ಅವರ ಮುಸ್ಲಿಂ ಲೀಗ್ ಪಕ್ಷ ಸಂಪೂರ್ಣವಾಗಿ ಶೋ ಆಗಿತ್ತೆಂದರೆ ನಿಮಗೆ ಆಶ್ಚರ್ಯವಾಗಬಹುದು. ಆದರೆ ಮುಸಲ್ಮಾನರು ಅವರಲ್ಲಿ ತಮ್ಮ ನಂಬಿಕೆಯನ್ನು ಇಟ್ಟಿದ್ದುದು ಸರಿಯಾಗೇ ಇತ್ತು. ಗಾಂಧಿಯವರ ಮೇಲೆ ಹೊರಿಸಿದ ಯಾವುದೇ ಆಪಾದನೆ ತಮ್ಮ ಸಂಸ್ಥೆಯನ್ನೇ ಒಡೆದು ಹಾಕುತ್ತದೆಂಬುದು ಕಾಂಗ್ರೆಸ್ನವರಿಗೆ ಗೊತ್ತಿದ್ದು, ಹಾಗಾಗಿ ಅವರು ಪ್ರಜಾಪ್ರಭುತ್ವಕ್ಕೆ ಸರಿಹೊಂದದ ಬಹಳಷ್ಟನ್ನು ಸಹಿಸಿಕೊಂಡಿದ್ದರು. ಆದ್ದರಿಂದ ನಾನು ಬ್ರಾಹ್ಮಣೇತರರಿಗೆ ಹೇಳುವುದೇನೆಂದರೆ, ಒಗ್ಗಟ್ಟು ಪರಮ ಮುಖ್ಯವಾದದ್ದು. ತೀರಾ ವಿಳಂಬವಾಗುವುದಕ್ಕೆ ಮುಂಚೆ ಪಾಠವನ್ನು ಕಲಿಯಿರಿ. ನಮಸ್ಕಾರ.